ಪದೇ ಪದೇ ಮುಖ್ಯಮಂತ್ರಿಗಳು ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾರೆ. ಇದೊಂದು ಸಂಘರ್ಷ ಅಂತಿಮ ಘಟ್ಟಕ್ಕೆ ಮುಗ್ಬಿಟ್ಟಿದೆ. ಫೈನಲ್ ಸ್ಟೇಜ್, ಸೆಮಿಫೈನಲ್ ಆಗೋಯ್ತು, ಕ್ವಾರ್ಟರ್ ಫೈನಲ್ ಆಗೋಯ್ತು, ಈಗ ಫೈನಲ್ ಸ್ಟೇಜ್ ಬಂದಿದೆ. ಕಾಂಗ್ರೆಸ್ ಪಾರ್ಟಿ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಈಗ ಫೈನಲ್ ಡಿಸಿಷನ್ ಏನಾನ ಕೊಟ್ಟಿಲ್ಲ ಅಂದ್ರೆ ಇಡೀ ರಾಜ್ಯದಲ್ಲಿ ಗೊಂದಲ. ಅಧಿಕಾರಿಗಳು ಮಜಾ ಹೊಡ್ಕೊಂಡು ಆರಾಮ್ಸೆ ಇದ್ದಾರೆ. ಕಳೆದ ಒಂದು ತಿಂಗಳಿಂದ ಯಾವುದೇ ಅಧಿಕಾರಿ ಫೀಲ್ಡ್ಗಳಿಗೆ ಹೋಗಿ ಕೆಲಸ ಮಾಡ್ತಾ ಇಲ್ಲ. ಏಳು ಕೋಟಿ ದರೋಡೆ ಆದ್ರೂ ಕೂಡ ಮುಖ್ಯಮಂತ್ರಿ ಮಂತ್ರಿಗಳೆಲ್ಲ ಹೇಳಿದ್ರು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರನ್ನ ಬಂಧಿಸ್ತೀರಿ ಅಂತ. ಇಪ್ಪತ್ನಾಲ್ಕು ಆಯ್ತು, ನಲವತ್ತೆಂಟು ಗಂಟೆ ಆಯ್ತು, ಅರವತ್ತೆಂಟು ಗಂಟೆ ಆಯ್ತು, ಇನ್ನು ಎಪ್ಪತ್ತೆಂಟು ಗಂಟೆ ಆದ್ರೂ ಕೂಡ ಅವ್ರನ್ನ ಯಾರನ್ನೂ ಬಂಧಿಸಿಲ್ಲ. ಅಂದ್ರೆ ಅಧಿಕಾರಿಗಳು ಯಾರು ಕೆಲಸ ಮಾಡ್ತಾ ಇಲ್ಲ. ಈ ರಾಜಕೀಯ ಗೊಂದಲದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಒಂದು ಕಿತ್ತಾಟ, ಒಡೆದಾಟ, ಒಡೆದಾಟದ ಮಟ್ಟಕ್ಕೆ ಹೋಗ್ತಾ ಇದೆ. ಆದ್ರೂ ಕೂಡ ಕೇಂದ್ರದ ಕಾಂಗ್ರೆಸ್ ನಾಯಕರು ಇದನ್ನ ಬಗೆಹರಿಸಬೇಕು ಅನ್ನೋ ಒಂದು ಕಾಳಜಿನೂ ಅವ್ರಿಗಿಲ್ಲ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಾರ್ಟಿ ಮನೆಯೊಂದು ಎರಡು ಬಾಗಿಲಾಗೋಗಿದೆ, ಮನೆಯೊಂದು ಎರಡು ಬಾಗಿಲಾಗಿದೆ. ಒಂದ್ ಕಡೆ ಡಿನ್ನರ್ ಮೀಟಿಂಗು, ಒಂದ್ ಕಡೆ ಬ್ರೇಕ್ಫಾಸ್ಟ್ ಮೀಟಿಂಗು, ರೆಸಾರ್ಟ್ಗಳಲ್ಲಿ ಮೀಟಿಂಗು. ಒಂದು ಸಿದ್ದರಾಮಯ್ಯನ ಉಳಿಸ್ಕೊಬೇಕು ಅಂತೇಳಿ ಒಂದು ಗ್ಯಾಂಗು, ಸಿದ್ದರಾಮಯ್ಯನವ್ರನ್ನ ಇಳಿಸ್ಬೇಕು ಅಂತ ಇನ್ನೊಂದು ಗ್ಯಾಂಗು, ಡಿ ಕೆ ಶಿವಕುಮಾರ್ಗೆ ಪಟ್ಟ ಕಟ್ಟಬೇಕು ಅಂತ ಒಂದು ಗ್ಯಾಂಗು, ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬಾರ್ದು ಅನ್ನೋದು ಒಂದು. ಈ ತರ ಒಡೆದೋಗಿದೆ, ನಾಲ್ಕು ಭಾಗ ಆಗಿದೆ. ರಾಜ್ಯದ ಪರಿಸ್ಥಿತಿ ಹೇಳೋರು ಕೇಳೋರು ಯಾರು ಇಲ್ಲ. ಜನ ಶಾಪ ಆಗ್ತಾ ಇದ್ದಾರೆ.